ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇದು ತುಂಬ ಜನರಿಗೆ ಈ ವಿಷಯ ಗೊತ್ತೇ ಇಲ್ಲ. ಅದು ಯಾವುದು ಅಂತ ಹೇಳಿದರೆ, ನಾವು ದೇವರಿಗೆ ಪ್ರತಿದಿನ ದೀಪ ಹಚ್ತೇವೆ. ದೀಪ ಹಚ್ಚುವಾಗ ಏನು ಮಾಡ್ತೇವೆ ಅಂತ ಹೇಳಿದರೆ, ಪ್ರತಿದಿನ ಅದ ನಂತರ ಏನು ಮಾಡ್ತೇವೆ ಅಂತ ಹೇಳಿದರೆ, ನಾವು ಹೊಸ ದೀಪ ಹಚ್ಚುವಾಗ, ಅಂದರೆ ದೇವರಿಗೆ ಪುನಃ ದೀಪ ಹಚ್ಚುವಾಗ ಉಂಟಲ್ಲ, ಆ ಬತ್ತಿಯನ್ನು ಏನು ಮಾಡ್ತೇವೆ ಅಂತ ಹೇಳಿದರೆ, ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ ಹೊರಗಡೆ ಎಸೆದು ಬಿಡ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಕಸಕ್ಕೆ ಎಸೆದು ಬಿಡ್ತಾರೆ, ಆಯಿತಾ? ಯಾವುದೇ ಕಾರಣಕ್ಕೂ ಕೂಡ ನಾವು ದೇವರಿಗೆ ಹಚ್ಚಿದ ದೀಪದ ಬತ್ತಿ ಉಂಟಲ್ಲ, ಕಸಕ್ಕೆ ಹಾಕಲಿಕ್ಕಿಲ್ಲ ಅಥವಾ ಎಸೆಲಿಕ್ಕಿಲ್ಲ. ಅದೇ ರೀತಿಯಲ್ಲಿ ನಾವು ದೇವರಿಗೆ ಹೂ ಇಡ್ತೇವೆ ನೋಡಿ, ಅದು ಕೂಡ ಹಾಗೆ ಕಸಕ್ಕೆ ಹಾಕಲಿಕ್ಕೆ ಇಲ್ಲ. ಕಸಕ್ಕೆ ಹಾಕಿದ್ರೆ ಉಂಟಲ್ಲ ನಿಮಗೆ ದೋಷ. ನೀವು ಎಷ್ಟು ದೇವರ ಪೂಜೆ ಮಾಡಿದರೂ ಕೂಡ ಇದು ಪ್ರಯೋಜನ ಸಿಗುವುದಿಲ್ಲ. ಅದೇ ರೀತಿಯಲ್ಲಿ ಬತ್ತಿ ಕೂಡ ಹಾಗೆ. ನಾವು ಪ್ರತಿಯೊಬ್ಬರು ಏನು ಮಾಡ್ತೇವೆ ಅಂತ ಹೇಳಿದರೆ, ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಭಕ್ತಿಯಿಂದ ದೇವರಿಗೆ ದೀಪ ಹಚ್ತೇವೆ. ದೇವರ ಹತ್ರ ಪ್ರಾರ್ಥನೆ ಮಾಡ್ತೇವೆ, ನಮಗೆ ಒಳ್ಳೇದು ಮಾಡು, ನಮ್ಮ ಮನೆಗೆ ಒಳ್ಳೇದು ಮಾಡು, ನಮ್ಮ ಮಕ್ಕಳಿಗೆ ಒಳ್ಳೇದು ಮಾಡು, ನಮ್ಮ ಗಂಡನಿಗೆ ಒಳ್ಳೇದು ಮಾಡು, ಅದೆಲ್ಲ ನಾವು ದೇವರ ಹತ್ರ ಬೇಡ್ಕೊಳ್ತೇವೆ. ಬೇಡ್ಕೊಂಡ ನಂತರ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ದೀಪ ಹಚ್ತೇವಲ್ಲ, ದೀಪ ಹಚ್ಚುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಆಸೆಯನ್ನೆಲ್ಲ ಉಂಟಲ್ಲ, ಆ ದೀಪ ಉಂಟಲ್ಲ ದೇವರಿಗೆ ಹೇಳ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಏನಂತ ಹೇಳಿದರೆ, ನಿಮಗೆ ದೀಪ ಉಂಟಲ್ಲ ಸೂಚನೆ ಕೊಡ್ತದೆ ಅಂತ ಹೇಳ್ಕೊಂಡು, ನಿಮಗೆ ಒಳ್ಳೇದಾಗ್ತದೆ ಕೆಟ್ಟದಾಗ್ತದೆ ಅಂತ ಹೇಳ್ಕೊಂಡು ದೇವರು ಸೂಚನೆ ಕೊಡ್ತಾರೆ ಅಂತ ದೀಪದ ಮುಖಾಂತರ. ಆ ದೇವರಿಗೆ ಹಚ್ಚಿದ ಬತ್ತಿಯಿಂದ ನಮಗೆ ಗೊತ್ತಾಗ್ತದೆ, ಸೂಚನೆ ಸಿಗ್ತದೆ. ಏನಂತ ಹೇಳಿದರೆ, ನಮಗೆ ಮುಂದೆ ಒಳ್ಳೇದಾಗ್ತದೆ ಕೆಟ್ಟದಾಗ್ತದ, ನಮ್ಮ ಇಷ್ಟ ದೇವರು ನೆರವೇರಿಸ್ತಾರ ಅಂತ ಹೇಳ್ಕೊಂಡು. ಬತ್ತಿಯಲ್ಲಿ ಹೂ ಬಂದರೆ ನಮಗೆ ದೇವರ ಆಶೀರ್ವಾದ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಅದೇ ರೀತಿ ಬತ್ತಿ ಜಾಸ್ತಿ ಉರಿದು ಹೋಗಬಾರ್ದು, ಒಂದು ಸಲ ಉರಿದು ಹೋದರೆ ಪರವಾಗಿಲ್ಲ, ಪದೇ ಪದೇ ಉರಿತಾ ಇರಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಜೊತೆಗೆ ಏನಂತ ಹೇಳಿದರೆ, ಬತ್ತಿ ಉಂಟಲ್ಲ, ಅದು ಪಟ ಪಟ ಅಂತ ಶಬ್ದ ಮಾಡಿದರೆ, ಅಂದರೆ ಚರಚರ ಅಂತ ಶಬ್ದ ಮಾಡಿದರೆ ಮನೆಯಲ್ಲಿ ಕಲಹಗಳಾಗುವ ಚಾನ್ಸಸ್ ಇರ್ತದೆ, ಜಾಗ್ರತೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಇಷ್ಟೆಲ್ಲ ಸೂಚನೆ ನಮಗೆ ಆ ದೇವರ ಬತ್ತಿ ಕೊಡುವಾಗ ನಾವು ಆ ಬತ್ತಿಯನ್ನು ಕಸಕ್ಕೆ ಎಸೆದಾದರೆ ಎಂತ ಆಗ್ತದೆ ಪರಿಣಾಮ ಅಂತ ಹೇಳ್ಕೊಂಡು ನೀವು ಎಣಿಸ್ಕೊಳ್ಳಿ. ಯಾಕಂತ ಹೇಳಿದರೆ, ಅದು ನೋಡಿ, ದೀಪದ ಬತ್ತಿ ಉಂಟಲ್ಲ, ಅದನ್ನು ಉರಿದು, ಅಂದರೆ ಅದಕ್ಕೆ ಅದೇ ಉರ್ಕೊಂಡುಂಟಲ್ಲ, ನಮಗೆಲ್ಲ ಬೆಳಕು ನೀಡ್ತಾ ಇರ್ತದಲ್ವಾ. ಅದೇ ರೀತಿಯಲ್ಲಿ ದೇವರ ಆಶೀರ್ವಾದ ನಮಗೆ ಸಿಗಬೇಕಾದ್ರೆ ಭಕ್ತಿ, ದೇವರ ದೀಪದಿಂದನೇ ನಮಗೆ ಆಶೀರ್ವಾದ ಸಿಗುವುದು, ಆಯಿತಾ? ನಮಗೆ ದೇವರ ದೀಪ ಹಚ್ಚಿದ ನಂತರ ಉಂಟಲ್ಲ, ನೋಡುವಾಗ ನಮಗೆ ಅದೊಂದು ಮನಸ್ಸಿಗೆ ಒಂಥರ ಶಾಂತಿ ಸಿಗ್ತದೆ. ನೀವು ಪ್ರತಿದಿನ ದೇವರಿಗೆ ದೀಪ ಹಚ್ಚಿ ಹೂವೆಲ್ಲ ಇಟ್ಟಾದ ನಂತರ ನೀವು ದೇವರ ಮನೆಗೆ ಹೋದಾಗ ನಿಮಗೆ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತ ಹೇಳುವ ಭಾವನೆ ಬರ್ತದೆ. ಅಷ್ಟು ಭಾವನೆ ಬರುವ ಹಾಗೆ ಮಾಡುವುದು ಯಾವುದು ಅಂತ ಹೇಳಿದ್ರೆ, ಒಂದು ಹೂವು, ಮತ್ತೊಂದು ನೀವು ದೇವರ ಮುಂದೆ ಹಚ್ಚಿರುವ ದೀಪ, ಆಯಿತಾ? ಅದಕ್ಕೆ ನಾವು ಮರ್ಯಾದೆ ಕೊಡದೆ ಹೋದರೆ ಉಂಟಲ್ಲ, ನಾವು ದೇವರಿಗೆ ಮರ್ಯಾದೆ ಕೊಡದೇ ಇದ್ದ ಹಾಗೆ ಆಗ್ತದೆ, ದೇವರಿಗೆ ಅವಮಾನ ಮಾಡಿದ ಹಾಗೆ ಆಗ್ತದೆ. ನೀವು ಕಸಕ್ಕೆ ಎಸೆದಿರ್ತೀರ, ಕಸಕ್ಕೆ ಎಸೆದಿರುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಬೇರೆಯವರು ಕೂಡ, ಆಯಿತಾ, ಪೀರಿಯಡ್ಸ್ ಆದವರು ಪ್ಯಾಡ್ ಕೂಡ ಅದರಲ್ಲೇ ಬಿಸಾಕ್ತಾರೆ. ಮತ್ತು ಚಿಕ್ಕ ಮಕ್ಕಳಿದೆಲ್ಲ ಡೈಪರ್ ಅದನ್ನು ಕೂಡ ಹಾಕ್ತಾರೆ, ಮತ್ತು ಗಲೀಜು ಕೂಡ ಹಾಕ್ತಾರೆ. ಪ್ರತಿ ಒಂದು ಕೂಡ ನಾವು ಇದು ಕಸದಲ್ಲಿ ಎಸೆಯುವಾಗ ನಾವು ಮಾತ್ರ ಅದನ್ನು ಬೇರೆ ಎಸೆದಿರ್ಬೋದು, ಆದರೆ ಮಿಕ್ಸ್ ಮಾಡುವಾಗ ಅದೆಲ್ಲದು ಒಂದೇ ಆಗುತ್ತಲ್ವಾ ಕಸ ಎಲ್ಲ. ಅದರಿಂದ ನಿಮಗೆ ಗ್ರಹಚಾರ ಜಾಸ್ತಿ ಆಗ್ತದೆ. ನೀವು ಎಲ್ಲಿ ಹೋದರೂ ಕೂಡ ನಿಮಗೆ ಅದು ಗ್ರಹಚಾರ ಕಡಿಮೆ ಮಾಡಲಿಕ್ಕೆ ಆಗೋದಿಲ್ಲ.
ಇಷ್ಟು ದಿನ ಆಗಿದ್ದು ಆಗಿ ಹೋಯಿತು, ಇನ್ನು ಮುಂದೆ ಆದರೂ ದೇವರಿಗೆ ಹಾಕಿದ ಹೂವನ್ನುಂಟಲ್ಲ ಕಸಕ್ಕೆ ಹಾಕಬೇಡಿ, ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಿ. ಇವಾಗ ಬತ್ತಿಯನ್ನು ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಿಕೊಡ್ತೇನೆ ನಿಮಗೆ. ನೋಡಿ, ನಾನು ಇಲ್ಲಿ ದೇವರ ಬತ್ತಿಯನ್ನು ತೆಗೆದು ಇಟ್ಕೊಂಡಿದ್ದೇನೆ ನೋಡಿ. ಅದು ಉರಿದು ಆದ ನಂತರ ಉಂಟಲ್ಲ, ಅಂದರೆ ದೀಪ ಶಾಂತವಾದ ನಂತರ ಈ ಥರ ನಿಮಗೆ ಬತ್ತಿ ಸಿಗ್ತಲ್ಲ. ನೀವೇನು ಮಾಡಿ ಅಂತ ಹೇಳಿದರೆ ಪ್ರತಿದಿನ ಬತ್ತಿಯನ್ನು ಉಂಟಲ್ಲ ತೆಗೆದು ಹಾಗೆ ಇಟ್ಕೊಳ್ಳಿ ಆಯಿತಾ. ನೀವೊಂದು ಕವರಲ್ಲಿ ಹಾಕಿಡ್ಬೋದು ಅಥವಾ ಒಂದು ಡಬ್ಬದಲ್ಲಿ ಹಾಕಿಡ್ಬೋದು, ಯಾವುದರಲ್ಲಾದರೂ ಕೂಡ ಪರವಾಗಿಲ್ಲ. ನೀವು ಎಲ್ಲ ಬತ್ತಿಯನ್ನು ಒಂದೇ ಲೆಕ್ಕದಲ್ಲಿ ನೋಡಿ, ಈ ಥರ ಒಂದೇ ಲೆಕ್ಕದಲ್ಲಿ ಮಾಡಿ ಉಂಟಲ್ಲ, ಈ ಥರ ಬತ್ತಿಯನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಇನ್ನೊಂದು ಬತ್ತಿ ಸಿಗ್ತಲ್ಲ, ಇದು ನೂಲಲ್ಲಿ ಬೇಡ ಆಯಿತಾ, ನೂಲಲ್ಲಿ ಎಲ್ಲ ಯೂಸ್ ಮಾಡೋದು ಬೇಡ, ದಾರ ಯೂಸ್ ಮಾಡೋದು ಬೇಡ. ಏನು ಮಾಡಿ ಅಂತ ಹೇಳಿದರೆ ಇನ್ನೊಂದು ಬತ್ತಿ ಸಿಗ್ತದೆ ನೋಡಿ, ಹೊಸ ಬತ್ತಿ. ಆ ಬತ್ತಿಯಿಂದ ಈ ಹಳೆ ಬತ್ತಿ ಅಂದರೆ ಶಾಂತವಾಗಿ ಹೋದಿಕ್ಕಿರುವ ಬತ್ತಿಯನ್ನೆಲ್ಲ ಉಂಟಲ್ಲ, ಇದರಲ್ಲಿ ಒಂದು ಚಂದ ಮಾಡಿ ಹೀಗೆ ಗಂಟು ಕಟ್ಕೊಳ್ಳಿ ಆಯಿತಾ. ಈ ಥರ ಗಂಟು ಕಟ್ಟಬೇಕು ನೋಡಿ. ನೀವು ಬೇಕಾದರೆ ತಿಂಗಳಿಗೆ ಪ್ರತಿ ತಿಂಗಳು ತಿಂಗಳು ಇದು ಮಾಡಿದರೂ ತುಂಬ ಉತ್ತಮ ಆಯಿತಾ. ತಿಂಗಳಿಗೆ ಅಂದರೆ ನಿಮಗೆ ಒಂದು ಕಡಿಮೆ ಅಂತ ಹೇಳಿದರೆ ಬೆಳಿಗ್ಗೆ ಒಂದು ನಾವು ಬತ್ತಿ ಹಚ್ತೇವೆ, ಸಾಯಂಕಾಲ ಒಂದು ಬತ್ತಿ ಇಡ್ತೇವಲ್ವ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಒಂದು 60 ಬತ್ತಿಯ ಒಂದು ಕಟ್ಟು ಸಿಗ್ತದೆ ನಿಮಗೆ. 60 ಹತ್ತಿ ಬತ್ತಿಯ ಒಂದು ಕಟ್ಟು ಈ ಥರ ನಿಮಗೆ ಸಿಗ್ತದೆ. ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಬೇಕಾದರೆ ಇದನ್ನುಂಟಲ್ಲ ಕೆಂಪು ಬಟ್ಟೆಯಲ್ಲಿ ಆಯಿತಾ, ಒಂದು ಚಿಕ್ಕ ಪೀಸ್ ಉಂಟಲ್ಲ ನಿಮಗೆ, ಅಂದರೆ ಪ್ರತಿ ತಿಂಗಳು ಮಾಡಲಿಕ್ಕೆ ಬೇಡ ಅಂತ ಹೇಳಿದರೆ, ವರ್ಷಕ್ಕೆ ಒಂದು ಸಲ ನಾವು ಬೇಕಾದರೆ ಮಾಡ್ತೇವೆ ಅಂತ ಹೇಳಿದರೆ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇದನ್ನು ನೀರಿಗೆ ಹಾಕಿ ವಿಸರ್ಜನೆ ಮಾಡಿ ಬರ್ಬೋದು. ಯಾಕಂತ ಹೇಳಿದರೆ ನೀವು ದೇವರಿಗೆ ಹಚ್ಚಿರುವ ಬತ್ತಿ ಅಲ್ವಾ, ಯಾರು ತುಳಿಬಾರ್ದು, ಎಲ್ಲೂ ಗಲೀಜು ಆಗಬಾರ್ದು, ಮೈಲಿಗೆ ಆಗಬಾರ್ದು, ದೇವರಿಗೆ ಮೈಲಿಗೆ ಆದಾಗೆ ಆಗ್ತದೆ ಆಯಿತಾ. ಆ ಕಾರಣದಿಂದ ಇದನ್ನು ಬೇಕಾದರೆ ನೀವು ನೀರಿಗೆ ಹಾಕಿ ಹೋಗ್ಬೋದು. ಇಲ್ಲ ಅಂತ ಹೇಳಿದರೆ ಇದು ಕಾಟನ್ ಆಗಿರುವ ಕಾರಣಕ್ಕೆ ಮಣ್ಣಿನಲ್ಲಿ ಕರಗಿ ಹೋಗ್ತದೆ ಆಯಿತಾ. ಮಣ್ಣಿನಲ್ಲಿ ಉಂಟಲ್ಲ ಮಣ್ಣಾಗಿ ಹೋಗ್ತದೆ, ಇದು ಕಾಟನ್ ಅಲ್ವಾ. ಆ ಕಾರಣಕ್ಕೆ ನೀವೇನು ಮಾಡ್ಬೋದು ಅಂತ ಹೇಳಿದರೆ ಮಣ್ಣಲ್ಲಿ ಬೇಕಾದರೆ ಹಾಕ್ಬೋದು, ಈ ಬತ್ತಿಯನ್ನು ಮಣ್ಣಲ್ಲಿ ಹಾಕ್ಬೋದು. ನಿಮಗೆ ಅದು ಬೇಡ, ನಿಮಗೆ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡಾದರೆ ಆಯಿತಾ, ನಿಮಗೆ ಯಾವುದು ಅಂದರೆ ನೀರಿಗೆ ಹಾಕಲಿಕ್ಕೆ ಕೂಡ ಆಗೋದಿಲ್ಲ, ಮಣ್ಣಿಗೆ ಹಾಕಲಿಕ್ಕೆ ಕೂಡ ಆಗೋದಿಲ್ಲ ಅಂತ ಹೇಳಿದ್ರೆ ಒಂದು ಬೆಸ್ಟ್ ಐಡಿಯಾ ಹೇಳಿಕೊಡ್ತೇನೆ. ಈ ಥರ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ನೆಗೆಟಿವ್ ಎನರ್ಜಿ ಕೂಡ ಹೋಗ್ತದೆ. ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ, ಅಥವಾ ಜಗಳ ಆಗ್ತಾ ಇದೆ, ಅಥವಾ ಏನಾದರೂ ಕಿರಿಕಿರಿ ಆಗ್ತಾ ಇದೆ, ಏನಾದರೂ ತೊಂದರೆ, ಹಣದ ಸಮಸ್ಯೆ ಆಗ್ತಾ ಉಂಟು, ಎಂತಹ ತೊಂದರೆ ಆಗ್ತಾ ಇದ್ರೂ ಕೂಡ ಅಮಾವಾಸ್ಯೆ, ಹುಣ್ಣಿಮೆ ಇಲ್ಲ ಏಕಾದಶಿ ದಿವಸ ಆಯಿತಾ, ಅಮಾವಾಸ್ಯೆ, ಹುಣ್ಣಿಮೆ ಇಲ್ಲ ಏಕಾದಶಿ ದಿವಸ ಏನು ಮಾಡಬೇಕು ಅಂತ ಹೇಳಿದರೆ ಈ ಥರದ ಬತ್ತಿಯನ್ನು ಹೀಗೆ ನಾನು ಹೇಳಿದ ಹಾಗೆ ಒಂದು ತಿಂಗಳ ಬತ್ತಿಯನ್ನು ಉಂಟಲ್ಲ ಪ್ರತಿದಿನ ತೆಗೆದು ಇಟ್ಕೊಳ್ಬೇಕು. ಎಲ್ಲೆಲ್ಲ ಎಸಿಲಿಕ್ಕೆ ಹೋಗಬೇಡಿ, ಗಲೀಜಾಗಬಾರ್ದು ಆ ಬತ್ತಿ. ಅದನ್ನು ಈ ಥರ ಗಂಟು ಕಟ್ಟಿ ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ ಸಾಯಂಕಾಲ ಆಯಿತಾ, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ, ಅಂದರೆ ಇದು ಹಸುಗಳೆಲ್ಲ ಮನೆ ಒಳಗಡೆ ಬರುವ ಸಮಯ ಅಂತ ಹೇಳ್ತಾರೆ ನೋಡಿ, ಗೋಧೂಳಿ ಸಮಯ ಅಂತ. ಆ ಸಮಯದಲ್ಲಿ ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆಗೆ ಬರ್ತಾಳೆ ಆಯಿತಾ. ನಿಮ್ಮ ಮನೆಗೆ ಬರುವ ಸಮಯದಲ್ಲಿ ನೀವೇನು ಮಾಡಿ ಅಂತ ಹೇಳಿದರೆ, ತುಳಸಿ ಆಯಿತಾ, ತುಳಸಿ ಕಡ್ಡಿ ನಿಮಗೆ ಎಲ್ಲಿ ಗಂದಿಗೆ ಅಂಗಡಿಗೆ ಹೋದರೂ ಕೂಡ ತುಳಸಿ, ಒಣಗಿರುವ ತುಳಸಿ ಕಡ್ಡಿ ಪ್ರತಿಯೊಂದು ಗಂದಿಗೆ ಅಂಗಡಿಯಲ್ಲಿ ಕೂಡ ಸೇಲ್ ಮಾಡ್ತಾ ಇರ್ತಾರೆ. ಅದಕ್ಕೆ ಜಾಸ್ತಿ ಇಲ್ಲ, ನಿಮಗೆ ಒಂದು ಕಟ್ಟಿಗೆ 5 ರೂಪಾಯಿ 10 ರೂಪಾಯಿ ಆ ಥರ ಸಿಗ್ತದೆ ಆಯಿತಾ ತುಳಸಿ ಕಡ್ಡಿ. ಅದನ್ನು ನೀವು ತಗೊಬಂದು ಏನು ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಅದನ್ನು ಒಂದು ತೆಂಗಿನ ಚಿಪ್ಪು ಉಂಟಲ್ಲ, ಅದರ ಚಿಪ್ಪನ್ನು ಕೆಂಡ ಮಾಡ್ಕೋಬೇಕು. ಕೆಂಡಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ಕೆಂಡ ಆದ ನಂತರ ಆ ತುಳಸಿ ಕಡ್ಡಿಯನ್ನು ಅದಕ್ಕೆ ಹಾಕಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಈ ಚಿಪ್ಪಿನ ಕೆಂಡ ಉಂಟಲ್ಲ, ಅದರ ಜೊತೆಗೆ ಏನಾಗುತ್ತೆ, ಈ ತುಳಸಿ ಕಡ್ಡಿ ಕೂಡ ಕೆಂಡ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಬತ್ತಿ ಉಂಟಲ್ಲ, ನೀವು ಕಟ್ಟಿರುವ ಬತ್ತಿ, ಅದನ್ನು ಕೂಡ ಅದರ ಜೊತೆಗೆ ಹಾಕಬೇಕು ಆಯಿತಾ. ಇದನ್ನು ನೀವು ಏನು ಮಾಡಿದ್ರಿ ಅಂತ ಹೇಳಿದರೆ, ಕೆಂಡ ಮಾಡಿದ್ರಲ್ಲ ಅಂದರೆ ತುಳಸಿ ಕಡ್ಡಿದು, ಅದರ ಜೊತೆಗೆ ಈ ಬತ್ತಿಯನ್ನು ಹಾಕಿ, ಬತ್ತಿಯನ್ನು ಹಾಕುವಾಗ ಎಂತ ಹೇಳಬೇಕು ಅಂತ ಹೇಳಿದ್ರೆ, ನಾನು ಒಂದು ತಿಂಗಳಿಂದ ಪೂಜೆ ಮಾಡಿರುವ ಭಕ್ತಿಯ ಇದು ಬತ್ತಿ ಉಂಟಲ್ಲ, ಹತ್ತಿ ಬತ್ತಿ ಇದು ಏನಾಗಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಉಂಟಲ್ಲ ನೆಗೆಟಿವ್ ಎನರ್ಜಿ ಅಥವಾ ಯಾರಾದರೂ ಕೆಟ್ಟದು ಮಾಡಲಿಕ್ಕೆ ಎಣಿಸಿದರೆ, ಏನಾದರೂ ಕೆಟ್ಟದಾದರೆ ಅದೆಲ್ಲ ಮನೆಯಿಂದ ಹೊರಗಡೆ ಹೋಗಬೇಕು. ಮತ್ತೇನು ಮಾಡಬೇಕು ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ನೆಮ್ಮದಿ ಇರಬೇಕು, ಶಾಂತಿ ಇರಬೇಕು, ನಮಗೆ ಎಲ್ಲ ಮನೆಯಲ್ಲಿರುವ ಎಲ್ಲರಿಗೂ ಆರೋಗ್ಯ ಬರಬೇಕು, ಆರೋಗ್ಯ ಇರಬೇಕು ಆಯಿತಾ. ಮತ್ತು ಹಣಕಾಸಿನ ಸಂಬಂಧ ಏನಾದರೂ ತೊಂದರೆ ಇದ್ದರೆ ಅದೆಲ್ಲ ಸರಿಯಾಗಬೇಕು ಅಂತ ಹೇಳ್ಕೊಂಡುಂಟಲ್ಲ ಈ ಬತ್ತಿಯನ್ನು ಹಾಕಿ, ಅದರ ನಂತರ ಉಂಟಲ್ಲ ನಿಮಗೆ ಸಾಂಬ್ರಾಣಿ ಪೌಡರ್ ನಿಮಗೆ ಅಂಗಡಿಯಲ್ಲಿ ಸಾಮಾನ್ಯವಾಗಿ ಸಿಗ್ತದೆ. ನಾನು ಈ ಸಾಂಬ್ರಾಣಿ ನಾನಂದರೆ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಪ್ರತಿದಿನ ನಾನು ಸಾಂಬ್ರಾಣಿ ಹೊಗೆಯನ್ನು ಮನೆಗೆಲ್ಲ ಹಾಕ್ತೇನೆ. ಆ ಕಾರಣಕ್ಕೆ ನಾನು ಒಂದು ತಿಂಗಳಿಗೆ ಉಂಟಲ್ಲ ನನಗೆ 4 ಪ್ಯಾಕೆಟ್ ಬೇಕು ಆಯಿತಾ. ಪ್ರತಿ ತಿಂಗಳು ನಾನು ಇದು ಬರಿತೇನೆ ನೋಡಿ, ಐಟಮ್ ಬರೆಯುವಾಗ 4 ಪ್ಯಾಕೆಟ್ ಸಾಂಬ್ರಾಣಿ ಪೌಡ್ರು ಕೂಡ ಬರ್ತೇನೆ. ನನಗೆ ಪ್ರತಿದಿನ ಹಾಕಲೇಬೇಕು, ಇಲ್ಲ ಅಂತ ಹೇಳಿದರೆ ನನಗೆ ಅದು ನೆಮ್ಮದಿಲ್ಲ. ಹಾಕಲಿಲ್ಲ ಅಂತ ಹೇಳಿದರೆ ಏನೋ ಒಂಥರ ಇವತ್ತೇನೋ ಮಿಸ್ ಮಾಡಿಕೊಂಡೆ ಅಂತ ಹೇಳ್ಕೊಂಡು ಆಗ್ತದೆ. ಆ ಕಾರಣಕ್ಕೆ ನೀವು ಪ್ರತಿದಿನ ಹಾಕಬೇಕಂತ ಇಲ್ಲ, ಬೇಕಾದರೆ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿಗೆ ಹಾಕಿದರೆ ಸಾಕಾಗ್ತದೆ. ಶುಕ್ರವಾರ ಕೂಡ ಹಾಗೆ, ಶುಕ್ರವಾರ ಹಾಕಬೇಕು ಆಯಿತಾ. ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗಬೇಕು ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಬತ್ತಿಯನ್ನು ಹಾಕಿದ ನಂತರ ಈ ಸಾಂಬ್ರಾಣಿ ಪೌಡ್ರ್ ಉಂಟಲ್ಲ, ಅದನ್ನು ಏನು ಮಾಡಿ ಅಂತ ಹೇಳಿದರೆ ಆ ಕೆಂಡಕ್ಕೆ ಹಾಕಿ. ಆವಾಗ ಏನಾಗುತ್ತೆ, ಅದರಲ್ಲಿ ಹೊಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆ ಹೊಗೆಯನ್ನು ದೇವರಿಗೆ ತೋರಿಸ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅದು ಆಲ್ರೆಡಿ ಶಾಂತವಾಗಿರುವ ಬತ್ತಿ ಆಯಿತಾ. ಪುನಃ ಪುನಃ ಬತ್ತಿಯನ್ನು ಹಚ್ಚಬಾರ್ದು, ನಾವು ದೇವರಿಗೆ ತೋರಿಸಬಾರ್ದು. ಆ ಕಾರಣಕ್ಕೆ ಆ ಹೊಗೆಯನ್ನು ಇಡೀ ಮನೆಗೆ ಆಯಿತಾ, ನಿಮ್ಮ ಮನೆಯ ಮೂಲೆ ಮೂಲೆಗೂ ಕೂಡ, ಇಡೀ ಮನೆಯ ಮೂಲೆ ಮೂಲೆಗೂ ಕೂಡ ಈ ಹೊಗೆಯನ್ನು ತೋರಿಸಬೇಕು ಆಯಿತಾ. ಇದರಿಂದ ಬರುವ ಹೊಗೆಯನ್ನು ಮಂಚದ ಕೆಳಗಡೆ ಕೂಡ ತೋರಿಸಬೇಕು, ಬೀರು ಕೆಳಗಡೆ ಉಂಟಲ್ಲ ಅಲ್ಲಿ ಕೂಡ ತೋರಿಸಬೇಕು, ಮತ್ತು ಸಜ್ಜದಲ್ಲಿ ಕೂಡ ತೋರಿಸಬೇಕು. ಯಾಕಂತ ಹೇಳಿದರೆ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಸಜ್ಜ ಖಾಲಿ ಉಂಟು ಅಂತ ಹೇಳಿದರೆ ಎಲ್ಲ ಪಾತ್ರೆ ಅದು ಇದು ಹಳೆ ವಸ್ತು ಅದು ಇದು ಎಲ್ಲ ತುಂಬಿಡ್ತಾರೆ ಆಯಿತಾ. ತುಂಬಿ ಅದು ಯಾರಿಗೂ ಕಾಣಿಸ್ಬಾರ್ದು ಅಂತ ಹೇಳ್ಕೊಂಡು ಅದಕ್ಕೆ ಒಂದು ಅಡ್ಡ ಮಾಡಿಬಿಡ್ತಾರೆ. ಈ ನೆಗೆಟಿವ್ ಎನರ್ಜಿಗಳೆಲ್ಲ ಅಥವಾ ನಿಮಗೆ ಏನಾದರೂ ಕೆಟ್ಟದಾಗಬೇಕು ಅಂತ ಹೇಳ್ಕೊಂಡು ಬಯಸಿರ್ತಾರೆ ನೋಡಿ, ಅದು ಯಾವ ಜಾಗದಲ್ಲಿ ಸೇರ್ಕೊಳ್ಳೋದು ಅಂತ ಹೇಳ್ಕೊಂಡು ಇದು ಮಾಡ್ತದೆ. ಅಂದರೆ ಜನರು ಜಾಸ್ತಿ ತಿರುಗಾಡ್ತಾರೆ ನೋಡಿ, ಅಂಥ ಜಾಗದಲ್ಲಿ ನೆಗೆಟಿವ್ ಎನರ್ಜಿ ಯಾವ ಕಾರಣಕ್ಕೂ ಇರುವುದಿಲ್ಲ. ಅದು ಇಂಥದ್ದೇ ಸಜ್ಜದ ಮೇಲೆ, ಮಂಚದ ಕೆಳಗಡೆ, ಎಲ್ಲೆಲ್ಲಿ ಸಂಧಿ ಸಂಧಿ ಉಂಟು ನೋಡಿ, ಆ ಜಾಗದಲ್ಲಿ ಹೋಗಿ ಕೂತ್ಕೊಳ್ತದೆ. ಮತ್ತೆ ರಾತ್ರಿ ಆಗುವಾಗ ನಿಮಗೆ ಉಪದ್ರ ಕೊಡ್ಲಿಕ್ಕೆ ಶುರು ಮಾಡ್ತದೆ. ಮತ್ತು ನಿಮಗೆ ಜೀವನದಲ್ಲಿ ಕಷ್ಟ ಬರುವ ಹಾಗೆ ಮಾಡ್ತದೆ. ಆ ಕಾರಣಕ್ಕೆ ನೀವು ಯಾವ ಜಾಗವನ್ನು ಕೂಡ ಬಿಡದೆ, ಅಂದರೆ ಹೊಗೆ ಉಂಟಲ್ಲ, ಗಾಳಿ ಆಗಿರುವ ಕಾರಣಕ್ಕೆ ಎಲ್ಲ ಕಡೆ ಗಾಳಿ ಹೋಗ್ತದಲ್ವ, ಆ ಕಾರಣಕ್ಕೆ ಪ್ರತಿಯೊಂದು ದಿಕ್ಕಿಗೂ ಕೂಡ ತೋರಿಸಿ ಉಂಟಲ್ಲ. ಕೊನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬೂದಿಯಾಗಿ ಹೋಗ್ತದಲ್ವ, ಪ್ರತಿಯೊಂದು ಬೂದಿಯಾಗಿ ಹೋಗ್ತದೆ. ಅದನ್ನ ಏನು ಮಾಡಿ ಅಂತ ಹೇಳಿದ್ರೆ ನೀವು ಮರದ ಕೆಳಗಡೆ ಹಾಕಿ ಬರ್ಬೋದು, ಇಲ್ಲ ಅಂತ ಹೇಳಿದರೆ ನೀವು ಗಿಡಕ್ಕೆ ಬೇಕಾದರೆ ಹಾಕ್ಬೋದು. ಗೊಬ್ಬರ ರೀತಿಯಲ್ಲಿ ಆಗ್ತದೆ, ಗಿಡಕ್ಕೆ ಏನು ತೊಂದರೆ ಆಗೋದಿಲ್ಲ ಆಯಿತಾ. ಚಿಪ್ಪಿಂದು ಇದು ಹಾಕಿದರೆ ಏನೂ ಆಗೋದಿಲ್ಲ. ನಾವು ಅಂದರೆ ಇದು ಗದ್ದೆಗೆಲ್ಲ ಸುಡುಮಣ್ಣು ಅಂತ ಹೇಳ್ಕೊಂಡು ಮಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ಆಗ್ತದೆ. ಏನು ಗಿಡ ಸತ್ತೋಗ್ತದೆ ಅಂತ ಎಲ್ಲ ಭಯ ಬೀಳೋದು ಬೇಡ ಆಯಿತಾ. ಗಿಡದ ಬುಡಕ್ಕೆ ಹಾಕಿ ಬಿಡಿ. ಆವಾಗ ನೋಡಿ ಗಿಡನೂ ಕೂಡ ಚಂದ ಬೆಳೀತದೆ, ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಶಾಂತಿ ಕೂಡ ಇರ್ತದೆ, ನೆಮ್ಮದಿ ಕೂಡ ಇರ್ತದೆ. ನೀವು ಇದನ್ನು ಕಸಕ್ಕೆ ಎಸೆದ್ರೆ ಬರುವ ದೋಷ ಕೂಡ ಕಡಿಮೆ ಆಗ್ತದೆ, ಮತ್ತು ಮನೆ ಕೂಡ ನೆಮ್ಮದಿಯಿಂದ ಇರ್ತದೆ. ನಾವು ದೇವರಿಗೆ ದೀಪ ಹಚ್ಚೋದು ಯಾಕೆ ಹೇಳಿ? ನಮಗೆ ಒಳ್ಳೆಯದಾಗಬೇಕು ಅಂತ ಆಯಿತಾ. ದೇವರು ನಮಗೆ ಒಳ್ಳೆಯದು ಮಾಡುವ ಸಮಯದಲ್ಲಿ ನಾವು ಇಂಥದ್ದೆಲ್ಲ ಮಾಡಿದರೆ ಉಂಟಲ್ಲ, ತಪ್ಪು ಕೆಲಸ ಮಾಡಿದರೆ ನಮಗೆ ಅದು ಸ್ವಲ್ಪ ಪರಿಣಾಮ ಬೀರ್ತದೆ ನಮ್ಮ ಜೀವನದಲ್ಲಿ. ಇಷ್ಟು ದಿವಸ ನೀವು ಈ ತಪ್ಪು ಮಾಡ್ತಾ ಇದ್ದರೆ ದೇವರ ಹತ್ರ ಒಂದು ಕ್ಷಮೆ ಕೇಳಿ. ದೇವರಿಗೆ ಕ್ಷಮೆ ಉಂಟು, ಅಂದರೆ ಗೊತ್ತಿಲ್ಲದೆ ಮಾಡಿದ ತಪ್ಪಿಗೆ ಕ್ಷಮೆ ಇರ್ತದೆ, ಗೊತ್ತಿದ್ದು ಗೊತ್ತಿದ್ದು ಮಾಡಿದ ತಪ್ಪಿಗೆ ಕ್ಷಮೆ ಇರುವುದಿಲ್ಲ. ಈ ವಿಡಿಯೋ ನೋಡಿದ ನಂತರ ಉಂಟಲ್ಲ, ನಿಮಗೆ ಗೊತ್ತಾಗಿದೆ ಅಲ್ಲ ಅದು ಬಿಸಾಕಬಾರ್ದು ಅಂತ ಹೇಳ್ಕೊಂಡು, ಅದರ ನಂತರ ನಾನು ಹೇಳಿದ ಹಾಗೆ ಮಾಡಿ, ಆವಾಗ ನೋಡಿ ನಿಮಗೆ ಒಳ್ಳೆಯದಾಗ್ತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಬತ್ತಿಯನ್ನು ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.